ಸರ್ ಹೇಗಿತ್ತು ಮೂವಿ?
ಚೆನ್ನಾಗಿದೆ ಸರ್.
ಮೇಡಮ್ ಹೇಗಿತ್ತು ಮೂವಿ?
ಮೂವಿ ತುಂಬಾ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿದೆ ಸರ್.
ನಿಮ್ಗೆ ಏನು ಇಷ್ಟ ಆಯ್ತು ಅಂತ
ಇನ್ಫಾರ್ಮೇಶನ್ ಇದೆ, ಆ, ಚೆನ್ನಾಗಿದೆ.
ಹಾ, ಜಾತಿ ಜಾತಿ ಅನ್ನೋರ್ಗೆ ಇದೆಲ್ಲ ಇದೊಂದು ಉತ್ತರ ಇರುತ್ತೆ.
ನಿಮ್ಗೆ ಅನ್ಸುತ್ತಾ ಇವಾಗಲೂ ಅದೇ ಥರ ಇದೆಯಾ ಇವಾಗಲೂ ಅಂತ ಅನ್ಸುತ್ತಾ?
ಹಾ ಹಾ, ತುಂಬಾ ಚೆನ್ನಾಗಿದೆ ಮೂವಿ.
ಆ ಥರ
ಚೇಂಜ್ ಆಗ್ತಾರೆ ಜನ ನೋಡಿದ್ರೆ.
ಅಂದ್ರೆ ಈಗ ಮೂವಿ ನೋಡಿ ಆದ್ರೆ ಒಂದು ಸ್ವಲ್ಪ ಬದಲಾಗ್ಬೋದು ಅಂತ ಅನ್ಸುತ್ತೆ.
ಹಾ, ಗುಡ್ ಚೇಂಜಸ್ ಅಂತೂ ತರುತ್ತೆ ಮೂವಿ.
ಹಾ, ಒಳ್ಳೆ ಮೂವಿ ಬಂದಿದೆ ಈ ವರ್ಷದಲ್ಲಿ ಮತ್ತೆ ಒಂದು.
ಆ್ಯಕ್ಟಿಂಗ್ ಹೇಗಿದೆ ದರ್ಶನ್ ಸರ್?
ಹಾ, ತುಂಬಾ ತುಂಬಾ ಸೂಪರ್ ಆಗಿದೆ.
ತುಂಬಾ ಚೆನ್ನಾಗಿದೆ.
ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ರು.
ನೋಡ್ದೆ
ಹಾ ಹಾ,
ಎಮೋಷನಲ್ಲೂ ಇದೆ ಮತ್ತೆ ಮೀನಿಂಗ್ ಇದೆ. ಸೊಸೈಟಿಗೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಚೆನ್ನಾಗಿದೆ ಮೂವಿ, ಎಲ್ಲರೂ ನೋಡ್ಬೋದು.
ಮತ್ತೆ ಮತ್ತೆ ನೋಡಕ್ ಬರ್ಬೇಕು ಅಂತ ಹೇಳ್ತಾರೆ.
ನೋಡ್ಬೋದು, ಮಕ್ಳಿಗೂ ತೋರಿಸ್ಬೋದು. ಒಳ್ಳೆ ಮೆಸೇಜ್ ಇದೆ.
ಪ್ರತಿಯೊಬ್ರು ಫ್ಯಾಮಿಲಿ ಎಲ್ಲರೂ ಬಂದು ನೋಡ್ಬೋದು.
ಇತ್ತೀಚಿನ ದಿನಗಳಲ್ಲಿ ಈ ತರ ಸಿನಿಮಾಗಳು ಬರ್ತಾ ಇಲ್ಲ,
ವೆರಿ ರೇರ್. ಆಗ ರಾಜ್ಕುಮಾರ್ ಕಾಲದಲ್ಲಿ ನೋಡ್ತಾ ಇದ್ದಂಥ ಮೆಸೇಜ್ ಈ ಮೂವಿಲಿ ನಾವು ನೋಡ್ತಾ ಇದ್ದೀವಿ.
ಹೇಗೆ ಅನ್ಸ್ತು ಅಂತ?
ತುಂಬಾ ಚೆನ್ನಾಗಿದೆ, ಇಷ್ಟ ಆಯ್ತು ನಮ್ಮ.
ಓವರ್ ಆಲ್ ತುಂಬಾ ಚೆನ್ನಾಗಿದೆ, ಎಲ್ಲರೂ ನೋಡುವಂಥ ಮೂವಿ.
ಹಾ.
Thank you.
ಹೇಗಿದೆ?
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ ಪಿಕ್ಚರ್.
ಏನ್ ಇಷ್ಟ ಆಯ್ತು ಅಂತ ನಿಮ್ಗೆ?
ಅದು ತುಂಬ ಎಲ್ಲ ಎಲ್ಲ ಇಷ್ಟ ಆಯಿತು.
ಆಕ್ಟಿಂಗ್ ಹೇಗಿದೆ ದರ್ಶನ್ ಸರ್ದು?
ಅವ್ರು ಸೂಪರ್ ಆ್ಯಕ್ಟಿಂಗ್ ಮಾಡೋರು.
ಆ ಲುಕ್ ಎಲ್ಲ ಒಂಥರ ಡಿಫ್ರೆಂಟ್ ಇದೆ.
ಹಾಂ, ಡಿಪೆಂಡ್ ತುಂಬ ಚೆನ್ನಾಗೈತೆ, ತುಂಬ ಇಷ್ಟ ಆಯ್ತು. ಹೌದು, ಎಲ್ಲ ಎಮೋಷನಲ್ ಲಾಸ್ಟ್ ಅಂತೂ ತುಂಬ ಎಮೋಷನಲ್ ಆಗೋಗುತ್ತೆ. ಹೌದು.
ತುಂಬ ಸೂಪರ್ ಮೂವಿ ಅಣ್ಣ. ರೈತರ ಕತೆ ಮಾತ್ರ ಮಸ್ತಾಗೈತೆ ಡಿ ಬಾಸ್ದು. ನಾನು ಈ ಫಿಲಮ್ ನೋಡಕ್ ಬಂದಿದ್ದೆ. ಡಿ ಬಾಸ್ ಎಂಟ್ರಿಲಿ ಹೊಸ ಲುಕ್ ಕೊಟ್ಟಿದಾರಲ್ಲ, ಆ ಫಿಲಮ್ ಲುಕ್ಗೋಸ್ಕರನೇ ಬಂದಿತ್ತು ನೋಡೋಣ ಅಂತ. ನಾನು ಯಶ್ ಬಾಸ್ ಫ್ಯಾನ್ ಆಗಿ ಹೇಳ್ತಿದ್ದೀನಿ, ಮೂವಿ ಮಾತ್ರ ಮಸ್ತು. ರೈತರು ಬೆಳೆ ಅನ್ನನೇ ತಿನ್ನೋದಾಗಿದ್ರೆ ಈ ಮೂವಿ ಬಂದು ನೋಡ್ರಿ, ಆಮೇಲೆ ಹೇಳ್ರಿ ಹೆಂಗೈತೆ ಮೂವಿ ಅಂತ. Thank you.
Brother ಹೇಗಿದೆ
ಸರ್, ಮೂವಿ ತುಂಬ ಚೆನ್ನಾಗಿದೆ. ನನಗಿಷ್ಟ ಆಗಿದೆ ಏನಂದರೆ ನಮ್ಮ ಆ್ಯಕ್ಟರ್ ದೊಡ್ಡಣ್ಣವರು ಹಳಬ್ರು ಹಳಬ್ರನ್ನ ಯೂಸ್ ಮಾಡಿದ್ದಾರೆ. ದೊಡ್ಡಣ್ಣವ್ರು ಆಲ್ಮೋಸ್ಟ್ ಎಷ್ಟೊಂದು ಮೂವಿಗಳು ನೋಡಿದೆ, ಯಾವ ಮೂವಿಲಿ ಕಾಣಿಸ್ಕೊಂಡಿಲ್ಲ. ಈ ಮೂವಿಲಿ ಹಳಬ್ರು ಆ್ಯಕ್ಟರ್ಗೆ ಒಂದು ಸ್ವಲ್ಪ ಜಾಸ್ತಿ ಚಾನ್ಸ್ ಕೊಟ್ಟಿದ್ದಾರೆ. ಸಖತ್ತಾಗಿದೆ ಮೂವಿ.
ದರ್ಶನ್ ಅವರು ಒಳ್ಳೆ ಅಭಿನಯ ಮಾಡವ್ರೆ. ಹಳ್ಳಿ ಸ್ಟೋರಿನೂ ತುಂಬ ಚೆನ್ನಾಗಿದೆ. ಮತ್ತು ಮಾಲಾಶ್ರೀ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಥರ ಮೂವಿ ಬಂದರೆ ಎಲ್ಲ ಅಭಿಮಾನಿಗಳು ಇಷ್ಟಪಡ್ತೇವೆ. ನಾವು ರೈತರುಗಳು ರೈತರುಗಳು ಸಹ ಇಷ್ಟಪಡ್ತೀವಿ. ಭಾಳ ಚೆನ್ನಾಗಿದೆ ಮೂವಿ. ಇದನ್ನೆಲ್ಲ ಅಭಿಮಾನಿಗಳು ನೋಡಬೇಕು ಅಂತ ನಾವು ಇಷ್ಟಪಡ್ತೇವೆ. ನಮ್ಮ ಮಾಗಡಿಯವರು ಖುಷಿ ಆಯ್ತು.
ಎಷ್ಟು ಖುಷಿ ಆಯ್ತು ಸರ್ ನಿಮ್ಗೆ ಮೂವಿ?
ನಾವು ಇದು ಮೂರನೇ ಸಾರಿ.
ಇತ್ತೀಚಿನ ದಿನಗಳು ಅನ್ಸುತ್ತಾ ಜಾತಿ ಪದ್ಧತಿ ಎಲ್ಲ ಇದೆ ಅಂತ ಅನ್ಸುತ್ತೆ?
ಏ ಜಾತಿ ಬಿಡ್ರಿ, ಜಾತಿ ಮಾಡಿದೆ ತಪ್ಪು, ಮನುಷ್ಯನಿಗಿರೋದೇ ಜಾತಿ. ಆದರೆ ಈ ಥರ ಇದು ಮಾಡಬಾರ್ದು. ಅದು ತಕ್ಕಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ದರ್ಶನ್ ಭಾಳ ತುಂಬ ಆ್ಯಕ್ಟ್ ಮಾಡಿದ್ದಾರೆ, ಭಾಳ ಚೆನ್ನಾಗಿ.
ಇತ್ತೀಚಿನ ದಿನಗಳಲ್ಲಿ ಈ ತರ ಸಿನಿಮಾಗಳು ಬರ್ತಾ ಇಲ್ಲ.
ಈ ಥರ ಬಂದಿರಲಿಲ್ಲ. ಇದು ಈಗ ಮೂವಿ ಫ್ಯಾಮಿಲಿ ಸಮೇತ ನೋಡೋವಂಥ ಫಿಲಮು ಅದು ಹೇಳ್ಬೋದು. ಹಂಡ್ರೆಡ್ ಡೇಸ್ ಮೇಲೆ ಹೊಡೆದ್ರೂ ತೃಪ್ತಿನೇ ನಮಗೆ.
ಸರ್ ಹೇಗಿದೆ ಮೂವಿ? ಮೂವಿ ಹೇಗಿದೆ ಅಂತ? ಮೂವಿ ಹೇಗಿದೆ?
ಸೂಪರ್ ಸರ್.
ಏನ್ ಇಷ್ಟ ಆಯ್ತು ಅಂತ? ಏನ್ ಇಷ್ಟ ಆಯ್ತು ನಿಮ್ಗೆ?
ಅವ್ರದ್ದು style super different, super super, ಚೆನ್ನಾಗಿದೆ ಚೆನ್ನಾಗಿದೆ.
ಸರ್ ಹೇಗಿದೆ
ಸೂಪರ್ ಮಾಡಿದ್ರೆ ಅಮ್ಮ, ಸಕ್ಕತ್ತಾಗಿದೆ, ಚೆನ್ನಾಗಿದೆ, ಸೂಪರ್ ಆಗಿದೆ.
ಸರ್ ಹೇಗಿದೆ ಮೂವಿ? ಸರ್ ಹೇಗಿದೆ ಮೂವಿ? ಹೇಗಿದೆ ಮೂವಿ?
ಸರ್, ಹೇಗಿದೆ ಮೂವಿ?
ಸೂಪರ್.
ಸರ್, ಹತ್ರ ಸರ್, ಹೇಗಿದೆ ಮೂವಿ?
ಚೆನ್ನಾಗಿದೆ ಸರ್, ಸೂಪರ್ ಸೂಪರ್ ಆಗಿದೆ.
ಹೇಗಿತ್ತು?
ಚೆನ್ನಾಗಿತ್ತು ಬೈ, ಚೆನ್ನಾಗಿತ್ತು, ನೋಡ್ಬೋದು. D boss acting super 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 super.
Sir, ಹೇಗಿದೆ?
Super super uncle, super super uncle, super.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.